ಹಲೋ, ಹಾ ನಾನದನ್ಪ. ಏನಾತ? ರೊಕ್ಕ? ಏ ರೊಕ್ಕ ಏನು ರೊಕ್ಕ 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 ಸಾಯ್ತಿಲ್ಲ. ಎಟ್ಟು ನಿಂದು ಕೊಡದ್ರ ಎಟ್ಟತಿ? ಮಣ್ಣಿದ ಫೋನ್ ಹಚ್ಚತ್ತಿದ್ ಕಿಸ್ಬಾಯಿ ಓದ್ ಕಿಸಿಂದ. ಏನೋ ಒಂದ್ ಹತ್ತು ಲಕ್ಷ ಕೊಡಾರಿದ್ರ ಎಬಡಿ ಹಳೆ ಎಬಡಿ ಬರೀ ನಂದೊಂದ್ ದಿವ್ಸಿನ ಕಿರಾಣಿ ಅಂಗಡಿ ವ್ಯಾಪಾರ ಅಂದ್ರ ಅವ್ನ ಅವ್ನ ಹಾಡಿ ಮುಗಿದ್ ಹೊಕ್ಕತಿ. ಏನ್ ಹತ್ತು ಲಕ್ಷ ಕೊಟ್ಟಾರ್ಲಿ ಹೇಳ್ತಿದಿ? ಎಲ್ತಿದಿ ಅವನಿ ಕಿಸಾನ್ಯ? ಈ ಸದ್ದ ಹೇಳು ತಂದು ಮಕ್ಕದ ಮೇಲೆ ರೊಕ್ಕ ತಿರ್ಗಿ ಮಿರ್ಗಿ ಒಂದ್ ಐವತ್ ಸಾವಿರ ಕೊಡ್ದೈತೇನೋ ದೊಡ್ಡ ಜಿಗಿದಾಡತ್ತೇನ ಮೊಮ್ಮಗ. ಎಲ್ತಿದಿ? ಹತ್ತು ನಿಮಿಷ ನಿಂದ್ರ ಮೊಮ್ಮಗನ ಅಲ್ಲೇ ಬರ್ತಾನೆ. ಎಟ್ಟು ಮಾತಾಡಕ್ತಿದೀವೋ? ಅಂಗಡಿಯನ್ ರೊಕ್ಕ ತಗೊಂಡ್ ಬರ್ತಾನೆ. ಏನ್ ಜಿಗಿದಾಡತ್ತಿದೀವೋ? ಇಡ್ ಫೋನ. ಹಾ ಬರ್ತೈತೆ ಇಡ. ಏ ಐವತ್ ಸಾವಿರ ರೂಪಾಯಿ ತಾಯಿಲಿ ಮೊಮ್ಮಗ ಬಾ ಜಿಗಿದಾಡತ್ತೇನೆ. ಏನೋ ಒಂದ್ ಹತ್ತು ಲಕ್ಷ ಕೊಟ್ಟಾರ್ಲಿ ಅವ್ನ ಮಕ್ಕದ ಮೇಲೆ ಹೋಗುದ್ ಬರ್ತಾನ ತಾಯಿಲ್ ರೊಕ್ಕ. ನಾ ಅಂದ್ರೆ ಏನ ತಿಳ್ಕೊಂಡ ಮೊಮ್ಮಗ ನನ್ನ ಅಂಗಡಿಯನ್ ಕಿಮ್ಮತ್ತಾಗಲ್ಲ ಒಂದ್ ಸಾಮಾನ್ಯ ಮೊಮ್ಮಗ ನನಗ ಜಿಗಿದಾಡ ಮಾತಾಡ್ತಾನ.
ರೊಕ್ಕ ಇಲ್ರಿ.
ರೊಕ್ಕಿಲ್ಲ ಏನ್ ಮಾಡಿದ್ ಮತ್ತೆ ಎರಡ್ ಮೂರ್ ದಿವ್ಸ ಅಂಗಡಿಯನ್ ರೊಕ್ಕ ನಾಟಕ ತೆಗ್ದೆ ನೀನು ಹಂಗ ಸುಮ್ ತಗತ್ತ ಅಂತ ಹೇಳಾಕ್ತೇನೆ. ಕೊಡ್ತೋಗ್ಲ ಯಾವ ಇರ್ತಾವ ನಿನಗೇನು ಗೊತ್ತಾಕತಿ? ತಾತುರ ಐವತ್ ಸಾವಿರ ರೂಪಾಯಿ ರೊಕ್ಕ.
ಸಂತಿ ಗಾಡಿ ಬಂದಿತ್ರಿ, ಎಲ್ಲಾ ಸಂತಿ ತಗೊಂಡನ್ರಿ ರೊಕ್ಕ ಕೊಟ್ಟ.
ಏನ ಮಾಲಿನ ಗಾಡಿ ಬಂದಿತ್ತು, ಎಲ್ಲ ಮಾಲ್ ತಗೊಂಡದಿ. ಎಲ್ಲೈತ್ ನಿಂದ ಐವತ್ ಸಾವಿರ ರೂಪಾಯಿ ಮಾಲ? ನಾ ಮಣ್ ತಂದದ ಅವ ಖಾಲಿ ಡಬ್ಬಿಗಳದಾವಲ್ಲ. ಸುಳ್ಳು ಹೇಳ್ತಿದ್ದೆ ಮುಂದ್ ನಾಟಕ. ಏನ್ ಮಾಡಿದ್ರಕ್ಕ? ಸುಮ್ಮ ಕೂಡ ಮೊದ್ಲ ತಲೆ ಕೆಟ್ಟದಾವ ಹಡಿಸಿ ಮಂಗನ ಸಲುವಾಗಿ. ನಿನಗ ಹೇಳಾಕತ್ತೇನೆ, ಏನ್ ಕತ್ತಿಗತ್ಲೆ ನಿಂತದಿ?
ರೊಕ್ಕ ಇಲ್ರಿ, ಕೊಡಂದ್ರ ಎಲ್ಲಿ ಕೊಲ್ರಿ? ಹರ್ಯಾಗ ಮುಂಜಾನೆ ಆರಕ್ ಬಂದ್ ತೆಗ್ದನ್ ಬಾಗ್ಲ, ಒಂದ್ ಗಿರಾಕಿ ಇಲ್ಲ ಇಲ್ಲಿ ಮೂರ್ ದಿವ್ಸ ಆತ.
ಹೆಂಗ ತೆಗದ ಗತ್ತ? ಮೂರ್ ದಿವ್ಸ ಆತತಿ ವ್ಯಾಪಾರ ಆಗಿಲ್ಲತ್ತ. ಅದೇನ ಹಾಳಾಗಿ ಹೋಗೋತಕ ಎಲ್ಲ ಹಂಗ ಹತ್ಯಾರ ನನಗ. ಅವ್ ಬಂಗಾರ ಕೊಡ್ಬಾ ಮನ್ಯಾಗಿನ ಆತರ ಓದ್ ಒತ್ತಿಟ್ ರೊಕ್ಕ ತರ್ತಾನ. ಯಾವಾರ ಅಂದ್ರ ಹಂಗ ಇರಂಗಿಲ್ಲ. ನಿನಗ ಹೇಳೈತೇನೆ, ಏನ್ ಕತ್ತಿ ಹಂಗ ನಿಂತದಿ?
ನನ್ನ ತಲ್ಲಿ ಬಂಗಾರು ಇಲ್ರಿ.
ಏನಂದಿ? ಅಂಗಡ್ಯಾಗ ರೊಕ್ಕ ಇಲ್ಲ ಅಂದಿ. ಹೋಗ್ಲಿ ಬಿಡತ್ ಬಿಟ್ರ ಮೈ ಮೇಲೆ ಬಂಗಾರ ಇಲ್ಲ ಅಂತದಿ. ಈಗ ಬಂಗಾರ ಎಲ್ಲಿಗತಿ? ಏ ನಿನ್ನ ಕೇಳಾಕ್ತೇನೆ ನಿನ್ನ ಕೇಳಾಕ್ತೇನೆ, ಹಂಗ್ಯಾಕ್ ದೇವ್ ಬಡ್ದೋತ್ಲಿ ನಿಂತದಿ? ಏನಾಗೈತಿ ಹೇಳ್ತೀವಿ? ಒದಿ ಅಂದಿದ್ ಉಪಯೋಗ ಒಂದೇಡ ಬಾಯಿ ಹೊರಗ. ಏನ್ ಹೆಚ್ಚಿದಿ ನಾಟಕ? ಬಂಗಾರ ಎಲ್ಲಿ ಹೊತ್ನಿಂದ?
ಹಂಗ್ಯಾಕ್ ಮಾಡತ್ತೀರಿ ದೇವ್ ಬಡದಾರ್ಗತೆ?
ಬಂಗಾರ ಎಲ್ಲಿ ಹೋಗೈತೆ ಅಂತ ಕೇಳಕತ್ತೇನೆ.
ಬಂಗಾರ ಎಲ್ಲಿ ಹೋಕೈತ್ರಿ?
ಆ ಮತ್ ಹೇಳ.
ನನ್ ತಲ್ಲಿ ಬಂಗಾರನ ಇಲ್ರಿ.
ಮತ್ ನಿಂತ್ಯಾಕ ಬಂಗಾರ ಇಲ್ಲ?
ಇವ್ವ
ಎಲ್ಲಿ ಹೋತ್ ಮತ್ತದ?
ಇವ್ವ
ಆ ಎಲ್ಲಿ ಹೋತದ? ಬಂಗಾರ ಇಲ್ಲ ರೊಕ್ಕ ಇಲ್ಲ, ಹಚ್ಚದೆ ನಾಟಕ. ಸೊಮ್ಮ ಸಲ ಏನಾಗ ಹೇಳಿದೆ ಪಾಡಿಲ್ಲ ಕರ್ ತೆಲ್ಲ ಬೋಸ್ತಾನ ಸಣ್ಣಗಿನಿಂದ. ಏನ್ ಹೇಳ್ತಿದೀಯ?
ಕೈ ಬಿಡ್ರಿ ಹೇಳ್ತಾನ. ಬಂಗಾರ ಒಬ್ರಿಗೆ ಕೊಟ್ಟನ್ರಿ.
ಹಾ ಯಾರಿಗ್ ಕೊಟ್ಟು ಬಂಗಾರ? ಅವನವ್ ನಮ್ದ ಹತ್ಕೊಂಡ್ ಉರಿ ಆಗ್ತೈತಿ, ರೊಕ್ಕಿಲ್ಲ ನಾ ಅಲ್ದ ಆಗ್ತೇನಿ. ಮಂದಿ ಕೊಟ್ಟ ಆತ್ ಮಂದಿಗೆ ನಮ್ದ ಹತ್ತು ಉರಿ ಆಗ್ತೈತಿ ಇಲ್ಲಿ. ಮಂದಿ ಕೊಟ್ಟ ಮಂದಿ ಅಂದ್ರೆ ಯಾರ ಹೆಸರು ಇಲ್ಲ ಅವ್ರಿಗೆ.
ಚಂದ್ರ ಕೊಟ್ಟನ್ರಿ. ಅಟ್ಯಾಕ್ ಜಿಗ್ದಾಡಕತ್ತೇರಿ? ಅಟ್ ವಿಶ್ವಾಸ ಇಲ್ಲ ಕೊಟ್ಟನ ನಾನು ಬರ್ರಿ ಇಸದ್ ಕೊಡ್ತೇನೆ.
ಏ ಬುಬ್ಬಣಿ ಹಳೆ ಬುಬ್ಬಣಿ ಚಂದ್ರ ಕೊಟ್ಟದಿ ನಾ ಸತ್ತಾನೆ ನಿನಗ. ಒಟ್ ಮನ್ಯಾಗ ಇರ್ತಾನ ನಿನ್ ಕೈಯಾಗೈತ. ಸುಮ್ಮ ಅಂಗಡಿಯಾಗ ಕುಂಡ್ರದ್ಲೆ ಮನ್ಯಾಗ ಬಂಗಾರ ಬೆಳ್ಳಿ ಕೊಟ್ಟ ಆತಿಕೆ. ಏ ಬುಬ್ಬಣಿ ಇಸು ಕೊಟ್ ನಡಿ, ರೊಕ್ಕ ಕೊಳಂಬಿದ್ದಾವ ನಡಿ.
ಎದಕ್ ಹಾಗೆ ನಿಂತ್ ಬಾಯ್ ಮಾಡತ್ತೆ?
ಆ ಬಾಯಿ ಮೇಲೆ ಓದಿತ್ತು ನಿನ್ನ. ನಡಿ ಸೋಮಸ್ರ.
ಹೆಚ್ಚ ಮಾತಾಡಿರಿ ನೀವ, ನಾ ಇಸದ್ ಕೊಡ್ತೇನ. ನೀವ ಇಲ್ಲಿ ಅಂಗಡಿ ಮುಂದ್ ನಿಂತ್ ಬಲ ಗಲ ಗಲ ನಿಂತ್ ನಾನು ಅವ್ರ ಕಾಯ್ತ್ರೇನ?
ನನಗ ನನಗ ಮತ್ತ ಹರ್ಯಾಡ್ ಮಾತಾಡ್ತಿ. ಕೊಡದೆಲ್ಲ ಮುಸುತಿ ಮಾಡಿ ಕಿಸಿಂದ ಮನ್ಯಾಂದೆಲ್ಲ ಬಳದ್ ಕೊಟ್ಟ ನನಗ ನಡಿಯಲ್ಲ. ಯಾವಕ್ಕಿ ಕೊಟ್ಟ ನೋಡ್ತಾನೆ ಚಂದ್ರನ ಅಂತ ಯಾರ ಮನೆ
ಬರ್ರಿ, ಅಲ್ಲಿ ಚಂದ್ರನ್ ಮನೆ ಕರ್ಕೊಂಡ್ ಹೋಗ್ತಾನ ಬರ್ರಿ. ಮಂದ್ಯಾಗ ಎಲ್ಲಾರ ನಾನು ಕೈ ಮುಟ್ಟುದು ಮೈ ಮುಟ್ಟುದು ಮಾಡ್ದೆ ಅಂದ್ರ ನೋಡ್ದೇನ. ನಡಿ ಐದು ಹೋಗುನ.
ಬಾಯಿ ಮೇಲೆ ಓದಿತ್ತಾರ, ಬಾಯಿ ಮೇಲೆ ಗಂಡನೆ ಮೈ ಕೈ ಮುಟ್ಟಬಾರ್ದ. ತುಪ್ಪರಿ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಾರೆ. ಸುಮ್ಮನೆ ನಡಿ.
ಸರಿ ಅಂತ ಹೇಳ್ತಾನ ನಾನು ಮುಟ್ಟಿಗಿದ್ದಿ.
ಸುಮ್ಮ ಒದಿಸ್ಕೋಬೇಡ, ಸುಮ್ಮ ಸರ ನಡಿ. ತಲೆ ಕೆಟ್ಟೈತಿ ಮೊದ್ಲ.
ನಡಿ, ಕೆಡ್ತತಿ ಬಾ ನಿನ್ ತಲಿ.
ಎಷ್ಟ್ ಹರ್ಯಾಡೈತಲ್ಲ ನನಗೆ ಜಿಂಗಿರಿ ಬಿಲಿ. ನಡಿಯ ನಡಿ.
ಏನ್ ಬಾಯಿ ಮುಚ್ಕೊಂಡ್ ಸುಮ್ ಬರ್ತೀಯ? ಏನ ಮಂದ್ಯಾಗ ನಾನು ಒಬ್ರು ಕೈಬೇಕತ್ತೇನ?
ಏ ನೋಡಿಲಿ, ಸುಮ್ಮ ಒದಿಸ್ಕೋಬೇಡ, ತಲೆ ಕೆಟ್ಟೈತಿ ಅಂತ ಹೇಳಕತ್ತೇನೆ. ತುಪ್ಪರಿ ಒಂದು ಉಳಿಯಾಗಲ್ ತಿಲಾನು. ಸುಮ್ಮ ನಡಿ. ಅದೇ ನಡಿ ನಡಿಯ ಜಿಂಗಿರಿ ಬಿಲಿ ನಡಿ.
ಹಲ್ಲು ಮುರ್ಕೊಂಡ್ ಐತಿ ಬಾಯಾಗಿನ ಹಲ್ಲು.
ಚಂದ್ರವಾಗೇಂದ್ರವ ನಾಟಕ ಹಚ್ಚಾರ ನಮ್ಮ ಓಣ್ಯಾಗಿಲ್ಲಿ
ಬಾಯಾರ ಮುಚ್ಕೊಂಡ್ ಸುಮ್ ನಡಿ.
ನೋಡಿಲಿ, ಗುದ್ದ ಹಲ್ ಒಂದು ಉಳಿಯಾಗಲ್ಲ ನೀನು. ಇನ್ನ ಐತ್ ನಡಿ. ಆಕಿ ಯಾವಾಗ ರೊಕ್ಕ ಕೊಟ್ಟದಿ, ಏನೇನು ಮಾಡಿದಿ ಮಸೂತಿ?
ಬಾ
ಮನ್ಯಾಗ ಕೂತ್ ಅಳ್ಳ ಹಚ್ಚಿದಿಲ್ಲ ಎಲ್ಲ.
ಚಂದ್ರವ, ಏ ಚಂದ್ರವ, ಏನಿದ ಹೊರಗ ಬರವತ್ಲ ಒದ್ರ?
ಆಕ್ಯಾಕ ಬರ್ತಾಳು? ಎಲ್ಲ ಬಂದ್ ಕೊಟ್ಟದಿ, ಕೊಡ್ತಾಳೆ ಈಗ. ನಿನ್ನ ನೋಡಿ ರೊಕ್ಕ ಕೊಟ್ಲು ಪಾಡ ಇಲಕರ್ ನೋಡಿ ನಿನ್ನ ಬಾಯಲ್ಲಿ ಬೇರೆ ಐತಿ ಅಂತ ಹೇಳ್ತಾನೆ.
ಏ ಬಾಯ ಬಾಯ ಗೂಟಾರ ಬಡ್ತಾವ ಒಂದಿಟ್ಟ.
ಒದ್ರ ಹಾಕಿನ. ಏ ನನಗೇನು ಮಾತಾಡ್ತೀಯ? ಅಲ್ಲಿ ಮಾತಾಡ.
ಏ ಚಂದ್ರವ, ಏ ಬಾರ ಹೊರಗ.
ಇಲ್ಲೇನ್ ಕೇಳ್ಕೊತಿದ್ದೆ? ಹೋಗಿ ಹೇಳ್ಕೊಂಡ್ ಬರ್ಬೇಕಿನ್ ರೊಕ್ಕ ಕೊಟ್ಟದಿಲ್ಲ.
ಯಾರ್ ಹೋದ್ರ ಯಾಕ ಕಸ್ತೂರಕ್ಕ ಯಾಕ?
ನಿಮ್ಮ ಅಣ್ಣ ಎಲ್ಲದಾನು ಒದ್ರ ಒಂದಿಟ್ಟ.
ಏ ಅಣ್ಣನ್ ತಗೊಂಡೇನ್ ಮಾಡ್ತೀಯ? ಅವ್ರ ಅಣ್ಣ ಕೊಟ್ಟದ್ರ ರೊಕ್ಕ, ಚಂದ್ರ ಕೊಟ್ರ ಅಂತ ಹೇಳಿದಿ. ಸುಮ್ಮ ಸರ ಇಲ್ಲಿ ನಿತ್ತಾಳು ಕೇಳಿ ರೊಕ್ಕ ಇಸ್ಕೊ, ರೊಕ್ಕ ಕೊಯ್ಮಗೆ ರೊಕ್ಕ.
ಅಯ್ಯೋ ಸುಮ್ಮರ,
ಏ ನನಗ್ ಕೈ ಮಾಡ್ಬೇಡ.
ನಿನ್ನ ಕೇಳತ್ತಂದ ನಿಮ್ಮ ಅಣ್ಣ ಎಲ್ಲದಾನ?
ಏ ದವಕಿನ ನಾನು ಹೆಂಡತಿ ಕಡೆ ರೊಕ್ಕ ಇಸ್ಕೊಂಡೈತ್ಲ, ರೊಕ್ಕ ಬಂಗಾರ ತಗೊಂಡ್ ಬರ್ಲಿ. ಮಂದಿ ಗಂಡ್ರ ಹೆಂಡ್ರಿಗೆ ಜಗಳ ಹಚ್ಕಿಸಿ ಏನ್ ಹೇಳಿದ ಬೆಲ್ಲದಂತ ಮಾತಿಕಿಗೆ ಇದ್ದುದೆಲ್ಲ ಬಂದ್ ಕೊಟ್ಟಾಳಕ್ಕೆ. ಸುಮ್ಮ ಸರ ರೊಕ್ಕ ತೊಂಬ.
ಅಯ್ಯೋ ಯಾಕ ಬಾಯ್ ಮಾಡತ್ತಾರ ಇಬ್ರು ಓಣ್ಯಾಗ? ಏನಾಗೈತಿ? ಎಲ್ಲಿ ಬಂಗಾರ ಎಲ್ಲಿ ರೊಕ್ಕ?
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಭಾರಿ ಮಾತಾಡ್ತೇ ಹೆಣ್ಮಗಳ ನೀನು. ಮತ್ತ ನೋಡಿಲಿ, ಎಲ್ಲಿ ರೊಕ್ಕ ಎಲ್ಲಿ ಬಂಗಾರ ಆತ ಚಿಗವ. ಐವತ್ ಸಾವಿರ ರೊಕ್ಕ ಈಕಿ ಮೈಮೇಲೆ ನೋಡಿ, ಈಕಿ ಗಂಡ ಸತ್ತರ್ಕಿಂತ ಮುಂದೆಗ ಎಲ್ಲ ಮೈಮೇಲೆ ಬಳ ಕೊಟ್ಟಿಕಿಸಿ ಹಂಗ ನೋಡಿಕೆ. ಏ ಬುಬ್ಬಣಿ ಕೇಳಕ್ಕೆ ಎಲ್ಲಿ ಕೇಳ್ತಾಳ ಹೇಳಕ್ಕೆ, ಎಲ್ಲಿ ರೊಕ್ಕ ಎಲ್ಲಿ ಬಂಗಾರ?
ಏ ಚಂದ್ರವ, ನಾನು ನಿನ್ನ ನಂಬಿ ನಿಮ್ಮ ಅಣ್ಣಗ ರೊಕ್ಕ ಮತ್ ಬಂಗಾರ ಕೊಟ್ಟನೆ ಅವನ.
ಯಪ್ಪ ಕಲ್ಲರ್ ಒಂದ್ ಕಲ್ಲ. ಏ ಏನ್ ಮಾಡಕತ್ತಿದ್ದೆ? ಹಗನಗಿತ್ತಿ ಹಬ್ಬ ಮಾಡ್ರಿ ಮನಿಗಂಡು ಉಪವಾಸ ಇದ್ದಂಗತ್ತ. ನಡೀಲಿ, ಹೆಂಗ ಮಾತಾಡತ್ತಾಳ ಏನೋ ಅಂತಿಲ್ದಂಗ. ಸುಮ್ಮ ಸರ ಹೆಂಗ ಕೊಟ್ಟದಿಲ್ಲ ಹಂಗ ಇಸ್ಕೊಂಡಿ ಬಾಳೆ ಪೋಲಿಮೆ. ಇಲ್ಲ ಕರ್ ನಿಂದ ಐತಿ ಐತಿ. ಏ ಮಾತಾಡಲಿ ಮೊದಲಿಗೆ.
ಚಂದ್ರವ, ನಾನ ನಿಮ್ಮ ಅಣ್ಣನ್ ನನ್ ಕೋಣಿದ್ದಿದ್ದಿಲ್ಲ, ನಿನ್ನ ನೋಡಿ ನಾ ಕೊಟ್ಟಾನೆ. ಇಲ್ಲ ನನ್ನ ಗಂಡ ನಾನು ಕೊಂದ ಹೋಗಿತ್ತಾನ.
ಕರಿಲಿ ಕರಿ ನಿನ್ನ ಕೊಂದುಗಿತ್ತಾರ ಮತ್ತ.
ಅಯ್ಯೋ ಯಾಕಪ್ಪ ಅಣ್ಣ ನನ್ಗ್ಯಾಕ ನೀ ಆ ನನ್ ಯಾಕೆ ಕೊಲ್ತಾನಂದಿನಿ? ನೀನು ಬಾಯಾಗ ಗೂಟ ಬಡಿಲಿ.
ಏ ತಂಗಿ, ಹೆಣ್ಮಗಳ ಯಾವ ಕರಿ ಅವನಿಲ್ಲಿ ಮೊಮ್ಮಗನವನ ರೊಕ್ಕ ಈಕಿ ಈಕಿ ಇಲ್ಲಿ ಇರ್ತಾಳ ಈಕಿ ಕೊಡು.
ಆ ಯಾರು ಕರೀಲಿ?
ಏ
ಏ ಯಪ್ಪ ಎಣ್ಣ, ನಿನ್ನ ಹೆಂಡತಿ ಉದ್ರಿ ಮಾಡಿ ಅಂಗಡ್ಯಾಗ ಆ ಮೂರ್ ಸಾವಿರ ಕೊಟ್ಟ ಮುಂದಕ್ ಹೋಗಂದ್ರ ನಾನ್ ಹತ್ತಕ್ ರಾಕಿಲ್ವಾ? ಇನ್ನೊಂದ್ ಇಟ್ಟು ದಿವ್ಸ ತಡ್ದದಿ, ಇನ್ನೊಂದ್ ತಡ್ಕೊ ಕೊಡ್ತಾರ ಪಗಾರ ಬರಂಟ್ಲೇನಿ. ಅಣಕ ಗುಡ್ದ ನಮ್ಮ ಅಣ್ಣ ಬಂದ ಒಮ್ಮೆ ಮೂರ್ ಸಾವಿರ ರೂಪಾಯಿ ಎನಿಸಿ ಮನಿಗ್ ಬಂದದಿವ. ಆ ಎಲ್ಲಿದ್ ನನ್ನ ಕೈಯಾಗ ಎಲ್ಲಿ ಕೊಟ್ಟಾಳ? ಬಂಗಾರ ಕೊಟ್ಟಿಲ್ಲ, ರೊಕ್ಕನು ಕೊಟ್ಟಿಲ್ಲ.
ಏ ಏನಿಲ್ಲ ಹಕ್ಕಿ ಕತ್ತಿ ತಿಳಿ ಬತ್ಲ ಒಂದು ಹಾಕಿ ನೋಡ್ರಿ ಇಲ್ಲ ತ ನೀ ನೋಡ್ರಿ ಇವ್ರಿಗೆ ಕೊತ್ತಲತಿ ಹಂಗ್ಯಾಕ್ ನಿಂತದಿ ಗ್ರಹ ಬರ್ದಾರ್ತಿ.
ಚಂದ್ರವ್ವ, ನಿಮ್ಮ ಅಣ್ಣ ಯಾರಿಗೂ ಆರಾಮಿಲ್ಲ ತಂದ ಅನಾಕತ್ತಾನ. ಕೊಳ್ಳಾಗಿನ ಬಂಗಾರ ಅಂಗಡಿಯಾಗಿನ ಐವತ್ ಸಾವಿರ ರೂಪಾಯಿ ಕೊಟ್ಟನೇವ. ಅವ ಎಲ್ಲಿದಾನು ಕರ್ಸ, ಇಲ್ಲ ನನ್ನ ಗಂಡ ನನ್ನ ಮನ್ಯಾಗ ಕರ್ಕೊಳಂಗಿಲ್ಲ ನೋಡ.
ಕರ್ಸ್ತೇನೆ ತಲಿ ಕೆಟ್ಟಾವು ಕರ್ಸ ಅವನ ಮೊದಲಿಲ್ಲಿ. ಇನ್ನು ಅವು ಬಂದ ವೇಜ ಮತ್ತೆ ಬೇರೆ ಹೇಳ್ತೇಕೋ ಕುತ್ತಿಗೆ ಹಚ್ಚಕ್ತಾನಿದ್ದ ಕರಿ ಅವ ಯಾವ್ದಾನ.
ಕರ್ಸವ್ವ, ಎಲ್ಲಿದಾನ ನೋಡ.
ಕಸ್ತೂರಕ್ಕ, ಆ ನನ್ ಕೇಳಿ ಕೊಟ್ಟೇನ ಬಂಗಾರ ರೊಕ್ಕ? ನಮ್ಮ ಅಣ್ಣ ನಿನ್ ರಾತ್ರಿನ ಹೋಗ್ಯಾನ, ನನಗೂ ಹೇಳಾರ್ದ ಹೋಗ್ಯಾನ ಅವ. ಆ ಎಲ್ಲಿದಾನಂತ ಹುಡ್ಕ್ಯಾಡ್ಲಿ. ಕರಿ ಹುಡ್ಕ್ಯಾಡ ಅಂದ್ರ ನನಗಾಗುದಿಲ್ಲ, ನನಗ ಕೊಡಾಗ ಹೇಳ್ ಕೊಟ್ಟಿಲ್ಲ. ಏ ಯಪ್ಪ, ನಿನ್ ಹೆಂಡತಿಗ್ ಹೇಳ, ಆ ಕೊಡಾಗಿಲ್ಲ ತಗೊಳಾಗಿಲ್ಲ. ನನ್ನ ಮನಿತನ ಎದಕ್ ಬಂದಾರ ನೀವು? ಓಡ್ಯಾಗ ನಿಂತ ಬಾಯ್ ಮಾಡಾಕತ್ತೀರ ಗಲ ಗಲ. ನಾ ಈ ವಿಷಯ ನನ್ ಗಂಡ ಗೊತ್ತಂತ ಅಂದ್ರ ಕೊಂದ್ ಹಾಕ್ತಾನ ನಾನು. ಸುಮ್ ಸರಳ ಮನಿಗ್ ಹೋಗ್ರಿ, ಅವ ಎಂದ ಬರ್ತಾನ ಅಂತ ಇಸ್ಕೋ ರೊಕ್ಕ ಬಂಗಾರ.
ಏನಂದಿ ತಂಗಿ, ನಿಮ್ಮ ಅಣ್ಣ ಎಂದ ಬರ್ತಾನಲ್ಲ ಅಂದ್ ರೊಕ್ಕ ಇಸ್ಕೊಂಡನವ? ಏ ಇವಳಿಕಿನಿಕಿನ ಅವ ಎಂದ ಬರ್ತಾನ ಅಂದ್ ಇಸ್ಕೊಂಡ ಹೊಳ್ಳ ನಮ್ನಿಗೆ ಬಾ. ಅಣಕ ಮಣಕ ಈಕಿ ಮನೆ ಮತ್ತೆ ಬೀಳಲಿ.
ಇವ ನನ್ಗ್ಯಾಕಯ್ಯಪ್ಪ?
ಈಕಿ ನಿನಗೂ ತ್ರಾಸ ಆಗ್ಬೇಕ.
ಆ
ನಿಮ್ಮ ಅಣ್ಣ ಅಂತಾವ್ ನನಗೆ ಗೊತ್ತಿದ್ರ ಮಗ್ಲಾಗ ಹೇಳ್ಬೇಕಲ್ಲ.
ನನ್ಗೇನ್ ಗೊತ್ತ ನಾವ್ ಹಿಂಗದಾನಂತ?
ಅಣಕ ಮಣಕ ಈಕಿ ಇಲ್ಲೇ ಇರ್ತಾಳ.
ನೋಡಿಲೆ, ನಿನ್ ಹೆಂಡತಿಗ್ ಗೊತ್ತಾಗ್ಬೇಕ. ನನ್ನೊಂದ್ ಮಾತ್ ಕೇಳೋದಿತ್ತಾಕಿ.
ನಿಮ್ಮ ಅಣ್ಣಗೂ ಗೊತ್ತಾಗ್ಬೇಕ. ಇಲ್ಲಿ ಕುಂಡ್ರಲ್ಲಿ ನಿನಗ್ ಬಿಸಿ ಮೂಡ್ತಲ್ಲಿ ಯಾಕೆ ಕರೆಸ್ತೀನಿ ನಿಮ್ಮ ಅಣ್ಣನ.
ನಾ ಯಾಕೆ ಇಟ್ಕೊಲೇಕೇನ?
ಈ ನಾಕ ನಾ ಹೆಂಗ್ ಇಟ್ಕೊಳ್ಳಿ ಅಂಕಿನ?
ನನ್ನ ಗಂಡ ದುಡಿಯಂಗಿಲ್ಲ, ದುಃಖ ಬಿಡಂಗಿಲ್ಲ. ನಾವ ಒಂದು ಪಾಸ್ ಎರಡು ಪಾಸ ಒಂದ್ ಹೊತ್ತಿದ್ರ ಒಂದ್ ಹೊತ್ತಿರಂಗಿಲ್ಲ. ಆಕಿನ ಆಕಿಗೆಲ್ಲಿ ಹಾಕಲ್ ನಾ?
ಹಂಗಂದ್ರ ಕರ್ಸ ಅವ್ನ ಸುಧಾಮಣಿಲಿ.
ಆ ಹೋಗ್ಯಾಳ ನೀ
ಎದಕ್ ಹೋಗ್ತಾಳ?
ಹೋಗ್ಯಾಳ ನಿನ್ ಗಂಡನ್ ಬೆನ್ನತ್ತಿ. ಹೇಳ ನಡಿ
ಏ ಎಲ್ಲಿ ಎಲ್ಲಿ ಕಳ್ಸತ್ತದ ನೋಡಿಲಿ ನುಗ್ಸ.
ನಡಿ ಆ ಕಡೆ. ನನ್ನ ಮನ್ಯಾಗ ಇಟ್ಕೋ ಹಂಗಲ್ಲ. ಹಾ ನಾ ಇಟ್ಕೋ ಹಂಗಲ್ಲ.
ನನ್ನ ಮನ್ಯಾಗ ಇಟ್ಕೊಳಂಗಿಲ್ಲಿಕ್ಕಿನ. ನನ್ನ ಮನಿನ ಮುರ್ದಾಳು. ಓ ಯಪ್ಪ, ಈಕಿ ನನ್ನ ಮನಿನ ಮುರ್ದಾಳ, ಎಲ್ಲ ಸತ್ಯನಾಶ ಮಾಡ್ಯಾಳ. ಈಗ ನೋಡ್ರಿ ಈಕಿ ಇಟ್ಕೊ.
ನೋಡಿಲಿ, ದೊಡ್ಡದ ಅಂಗಡಿ ಹಾಕಿ ಅಂಗಡಿ ತುಂಬಾ ಮಾಲ್ ಹಾಕಿ ಹೇಳ್ತಾರ ಕುಡ್ಸೋದ ಅಲ್ಲ ಅಂಗಡಿಯಾಗ.
ತಂಗಿ ನೀ ಏನ ಮೂಗ್ ಕಿಸ್ ಕಿಸ್ ಮಾತಾಡಕ್ ಹೋಗ್ಬೇಡ. ಅದ್ ನನ್ನ ಅಂಗಡಿ, ನನ್ ಹೆಂಡತಿ, ನಾ ಕುಡಿಸ್ತಾನ. ನನ್ನ ಮನಿ ಹಿರ್ತಾರ ಮಾಡಕ ನಿನ್ನ ಹೋಗು. ಆಮಂತ್ರ ಕೊಟ್ಟು ಕರ್ಸಿಲ್ಲ ಹೇಳಾಕತ್ತಿ ಅದ್ ದೊಡ್ಡ ಅಂಗಡಿ ಅಂತ.
ಹಾ
ಆಕ ತವಳಕಿನ ಹೋಗ. ಏ ನೋಡಿಲ್ಲಿ ನನ್ನ ಮನಿ ಕಡೆ ಅಂಗಡಿ ಕಡೆ ಸುಳಿದ ತಿಳ್ಕೊ, ಜೀವ ಅಲ್ಲಂದ ಕಡೆ ಕಾಲು ಇಡ್ತೇನ.
ಏಯ್ ಹೋಗಿಲ್ಲ, ನನ್ನ ಮನೆ ಮುಂದೆ ನಿಂತು ಜಗಳ ಚಲೋ ಅಲ್ಲಿದ. ಹಾ ಕೊಡಾಗಿಲ್ಲ ತಗೊಳಾಗಿಲ್ಲ ನನ್ ಸುತ್ತ ಯಾಕ ನೀವ?
ಆಮೇಲೆ ಜಾಗಳ ಏನು ಬೇಕಾಗಿಲ್ಲ.
ಹಾ ಯಾಕ ಎದ್ರ ಸಂಬಂಧ ಐತಿ?
ಆ ಸೈಕಲ್ ಮೋಟ್ರ್ ಹೋಯ್ತು ನಿಮ್ಮ ಸೈಕಲ್ ಮೋಟ್ರ್ ಎದಕ್ಕನೆ?
ಹಾಕೈತಿ ಸೈಕಲ್ ಮಟ್ರ.
ಸರಿ ಸರಿ.
ಆ ಎದಕ್ ಐತಿ ಎದ್ರ ಸಂಬಂಧ?
ಆ
ಸರಿ ಮುಟ್ಟಿಗಿಟ್ಟಿ ಸೈಕಲ್ ಮಟ್ರು, ಸೈಕಲ್ ಮಟ್ರು ಬಿಟ್ಟು ಮಾತಾಡ್ನಿ. ಹಾ
ಸೈಕಲ್ ಮೋಟ್ರ್ ನಾ ಯಾಕೆ ಬಿಟ್ಟು ಬಂದ? ನಿನ್ನ ಮನೆಗೆ ಬಂದಿದ್ಲೋ ನನ್ನ ಮನೆಗೆ ಬಂದಿದ್ದ?
ಯಾ ನಮ್ಮ ಅಣ್ಣ ಹೌದು.
ನಿಮ್ಮ ಅಣ್ಣ ಹೌದಲೋ? ಹೆಣ್ಮಗಳ ನೀ ಏನ ಕೇಳುವಂಗಿಲ್ಲ. ನಿಮ್ಮ ಅಣ್ಣ ನಿನಗ್ ಮನಿಗ್ ಬಂದಾನ, ಅವನಿ ಹೆಂಗ ಕರ್ಸ್ಕೊಂಡ್ ಬರ್ತಿಲ್ಲ ಅಂದ್ ನಾನು ರೊಕ್ಕ ನನ್ನ ಮನಿ ನನ್ನ ಹೆಂಡತಿ ಬಂಗಾರ ಕೊಟ್ಟ ನಿನ್ನ ಸೈಕಲ್ ಮೋಟ್ರ್ ಹೋಯ್ಯ ಸುಮ್ಮ ಸರಿ ಆತಾಗ.
ಸರಿ ಅವ್ವ ಸರಿ ಅತ್ತಾಗ
ಸೈಕಲ್ ಮೋಟ್ರ್ ಬಿಟ್ಟು ಮಾತಾಡ್ನಿ ನೋಡಿ. ನಿನ್ ಹೇಳ್ತೇನ ಹೊಟ್ಟೆ ಹೇಳ್ತಿತ್ತಳ ಅನ್ನತ್ತಿತ್ತಳ. ಆ ರೊಕ್ಕ ಕೊಡಾಗಿಲ್ಲ ತಗೊಳಾಗಿಲ್ಲ, ಈಗ ಬಂದ ಜಿಗದಾಡ್ಕೊತ ಹುಂಚಿನ ಗತೆ ಜಿಗದಾಡ್ಬೇಡ ನನ್ ಮುಂದ.
ನೋಡಿಲ್ಲ ಹೆಣ್ಮಗಳ, ಆ ಬೊಬ್ಬನಿಗೆ ಅಟ್ಟ ಇತ್ತಂದ್ರ ನಿನ್ನ ಜೋಡಿ ನಾಯಕ್ ಹುಂಜಿನ ಗದ್ದೆ ಹಾರಾಡ್ತೀನಿ ಓ ನಾಯಕ್ ಹಾರಾಡ್ತೀನಿ.
ಆ
ಅವಳ ಅವಳ ಹಾಕಿದಾಳ ಒಂದೊಂದು ಮಾಡಿಲ್ಲ ಎಲ್ಲ ಮುಸ್ತಿ ಮಾಡಿಟ್ಟಾಳ. ನಿನಗೆ ಹೇಳಾಕ್ತೇನೆ ಕೊನೆದಾಗಿ, ಏನ್ ಮಾಡ್ಕೋತೀರಿ ಮಾಡ್ಕೋರಿ, ನಿಮ್ಮ ಅಣ್ಣ ಬರ್ಬೇಕು, ಸೈಕಲ್ ಮೋಟ್ರ್ ಒಯ್ಬೇಕು.
ಸೈಕಲ್ ಮೋಟ್ರ್ ಒಯ್ಯವ ಹೆಂಗ್ ಒಯ್ತಿ ನೋಡ್ತೀನಿ, ನಿನ್ನ ನಿನ್ನ ತಲೆನ ಹೊಡಿತೀನಿ ನಿಂದ ಬಿಡಂಗಿಲ್ಲ.
ಒಯ್ಯ ಅಂದ್ರ ಒಯ್ಯ. ಹಿಂಗ ನೋಡೋರೆಲ್ಲ ಬಾಳ ಮಂದಿ ನೋಡ್ತಾನಲ್ಲ.
ಹಾ ಬಾಳ ಮಂದಿ ನೋಡಿರ್ಬೇಕ, ನನ್ನ ನೋಡಿಲ್ಲ. ಒಯ್ ಒಯ್ ಸೈಕಲ್ ಮೋಟ್ರ್ ಹೆಂಗ್ ಒಯ್ತಿ?
ಯವ್ವ ನಿನ್ನ ಕಾಲ್ ಬೀಳ್ತನವಾ, ಕಲ್ ಕಲ್ಲದ ಹೋಗುದ್ ನಾನು ತೆಲಿಯೋದು ಉಡಿಯಂಗಿಲ್ಲ.
ಆ
ನಂದ ಸಿಕ್ಕಂಗದೇನೈತಿ ನೀ ಕೊಡ್ತೇನ?
ನಾ ಯಾಕೆ ಕೊಡ್ಲಿ ನಿನ್ನದೇನೆ?
ನಿನ್ನ ಸೈಕಲ್ ಮೋಟ್ರ್ ಹಚ್ಚೇನಿ ಕಲ್ಲು ಇಡ್ಡಿ ತಳಗ ಹೊಕ್ಕನಾಳ.
ಹಾ ಹೋಗ ಇಲ್ಲಿದ ಹೋಗ.
ಏನವ ನೀ ಏನ್ ಹಸಮಸ್ಗೆ ಐತಿಲ್ಲ ನಿನಗ?
ಹಾ ಸೈಕಲ್ ಮೋಟ್ರ್ ಒಯ್ ಸೈಕಲ್ ಮೋಟ್ರ್.
ಏ ಬುಬ್ಣಿ ನೋಡಿಲಿ, ಕಂಡಾರ ಹೆಣ್ಮಕ್ಳ ತಿಲಾಕ್ ಕಲ್ ಹಾಕೈತಾರ ನನಗ. ಹಾಕಿ ಕೊಲುಗಿತ್ತ ಮೊದ್ಲ ನನ್ನ ಬಂಗಾರ ನನ್ನ ರೊಕ್ಕ ತಗೊಂಡ್ ಮನಿಗ್ ಬಾನಿ. ಐತಿ ಮಗಳ, ಕಂಡಾರ ಕಡೆ ಕಲ್ಲು ಉಗಿಸ್ತೀನಿ ನನಗ. ನೀ ಉಗಿವ ಕಲ್ಲು ಉಗಿನಿ.
ಹಾ ಹೋಗನಿ ಗೊತ್ತೈತೆ.
ಹೊಂಟನೆವ ಹೊಂಟನೆ, ನಿನ್ನಂಗ ಸೊಕ್ಕ ನನಗಿಲ್ಲ.
ಹಾ ಹೌದ, ರೊಕ್ಕಿದ್ದಾಗ ಬಂದದಿಲ್ಲ ನನ್ನ ಮಣಿತನ ರೊಕ್ಕ ಬಂಗಾರ ಅಂತ ಹೇಳಿ.
ಹಾ ಹೊಕ್ಕನ ಹೋಗ.
ಆಕಿ ಕೇಳ ನಿನ್ ಹೆಂಡತಿನ ಬೊಬ್ಬನೇನ ನಾನೇನ್ ಕೇಳಕತ್ತದ ಮಜನು? ಏಯ್ ನನ್ನ ಮನಿ ಮುಂದೆ ಎದ್ದು ಹೋಕ ಇದ ಕಲ್ ನಿನ್ ತಲ್ಯಾಗ ಹಾಕಿ ಕೊಲ್ಲಲ. ಆ ಕೊಡಾಗಿಲ್ಲ ತಗೊಳಾಗಿಲ್ಲ, ಈಗ ಬಂದಾರ ಗಂಡ ಹೆತ್ತಿ ಗಲ ಗಲ ಬಾಯಿ ಮಾಡ್ಕೊತ ಹೇಳಿಲ್ಲ. ಹೇಳ್ತೇವ ಇಲ್ಲ ನಡಿ ಹೇಳ.
ಯವ್ವ ನಿನ್ ನಿನ್ನ ನೋಡಿ ನಿಮ್ಮ ಅಣ್ಣಗ್ ರೊಕ್ಕ ಕೊಟ್ನವ್ವ, ನನ್ನ ಮನಿ ಮಸೂತಿ ಆಗಿ ಹೋತ, ನನ್ ಗಂಡ ಕರ್ಕೋದಿಲ್ಲ ಅಂದ ನಿನ್ನ.
ಕೆರೆ ಬಾಯಿ ಬೀಳೋಗ ಕರ್ಕೊಲಿಕ್ಕ ಕೊಡಾಕ ತಿಳಿಲಿಲ್ಲ. ನನ್ ಗಂಡ ಕರ್ಕೋಂಗಿಲ್ಲ ಅಂದ ನೀಗ ನಡಿ. ನೀ ಮತ್ ಇದ ಕಲ್ಲು ಹಾಕ್ತಾನ ಮತ್ತೆ ತಲ್ಯಾಗ. ಆ ಹೋಗತ್ ಹೇಳತ್ತೇನೆ ಅಟ್ಟ ಪೋಲ್ಮಿಂದ.
ಹೋಗ್ನವ್ವ. ನಿಮ್ಮ ಅಣ್ಣ ಯಾವಾಗ ಬರ್ತಾನ ನೋಡ್ತಾನ. ಬಂದ ಕೇಸಿ ನೋಡಿಲ್ಲ ಅವ್ ಎಲ್ಲಾರ ಬಂದದ್ ನೋ ಸುದ್ದಿ ಕೇಳತ್ತೇಳಿ ಅವನ ಕಂಬ ಕಟ್ ಕಟ್ಟಿರ್ತಾನ. ಆಗ ನಮ್ಮ ಅಣ್ಣ ಅಂತ ಬರಕ ನಿನ್ನ ಉಪ್ರಾಟ ತಲೆ ಬೋಳಿಸ್ತಾನ ಆಗ.
ಅಯ್ಯ ಹೋಗಯ್ಯವ ಸುಂದರಿ ಹೋಗ.
ಹಾ.
ಉಪರಾಟಿ ಬೋಳ್ಸಾಕ ಈಗ ನಿಂದ ಉಳಸ್ಕೋಗ. ನಿನ್ನ ಗಂಡ ನಿಂತ ತಲೆ ಬೋಳಸ್ತಾನ, ಅದ್ ಕೊಬ್ಬರಿ ಇಲ್ಲ ಉಪರಾಟಿ ತಲೆ ಬೋಳಸ್ತಾನ. ಇಂತಾರ ಬಾಳ್ ನೋಡೇನ್ ಹೋಗ ಹೋಗ ಬುಬ್ಬಣಿ ಹಳೆ ಬುಬ್ಬಣಿ. ಯವ್ವ ನಮ್ಮ ಅಣ್ಣ ಇಂಥ ಮೋಸಗಾರತ್ ನನಗ್ ಗೊತ್ತಿರ್ಲಿಲ್ಲ ಯವ್ವ. ಯಾರ್ದು ಜೀವ ಹೊಡೆದ್ ತಂದಿದ್ದು, ಕಿಸೆ ಹೊಡೆದ್ ತಂದಿದ್ದು, ಯಾರ ಮನಿ ಒಳಗಾದ ಹೆಚ್ಚಿ ಐದ್ ಸಾವಿರ ರೂಪಾಯಿ ಇಟ್ಕೊಂಡ್ ಬಂದಿದ್ದು ಅಂಗಡ್ಯಾಂದ ಬಾಕಿ ಕೊಟ್ಟು ಮೂರ್ ಸಾವಿರ ಉಳ್ದದ್ ಎರಡ್ ಸಾವಿರ ಇಟ್ಕೊರ್ವಾ ಅಂತ ಹೋಗಿ ಹೋಗಿ ಕಸ್ತೂರಿ ಅಕ್ಕನ ಬಂಗಾರ ಐವತ್ ಸಾವಿರ ರೂಪಾಯಿ ತಗೊಂಡ್ ಹೋಗ್ಯಾನ. ಆ ಯಾರ್ದು ಮನಿ ಮಸೂತಿ ಮಾಡ್ಬೇಕತ್ತಾನೆ ಯವ್ವ. ಇವ್ರಿಬ್ರು ಕಲ್ಲು ತಗೊಂಡ್ ಅಂದಿಸ್ಲಿ ಹೋದು ಗಂಡ ಹೆಂಡತಿ. ಈ ನಾವ್ ಬರ್ಲಿ ತಂಗಿ ಅಂತ ಬರ್ಲಿ ನನ್ನ ಮನಿ ಬಾಗಲಿಗೆ, ಇದ ಕಲ್ಲು ನನ್ ತಲ್ಯಾಗ ಹಾಕಿ ಕೊಂದ್ ಬಿಡ್ತಾನ. ಅನ್ನಾದ್ರ ನಾ ನೋಡ್ತಾನ ಕರೆ ಯಾರ್ದೊಬ್ರು ಕಳಿಬೇಕತ್ತ ನೀವ. ಏ ನನ್ನ ಅಣ್ತಮ್ರ, ನನ್ನ ಅಕ್ಕ ತಂಗ್ಯಾರ್ರೆ, ನನ್ನ ಕಾಕಾಗೊಳ್ರೆ, ನನ್ನ ಚಿಗೋಗೊಳ್ರೆ, ಯಾರಾರ ಮಂದಿ ಅರಿದವ್ರ ಬಾಂದ್ರಂದ್ರ ನಂಬಿ ಯಾರ್ಗಿ ರೊಕ್ಕ ಕೊಡಾಕ್ ಹೋಗ್ಬ್ಯಾಡ್ರಿ, ಬಂಗಾರನು ಕೊಡ್ಬ್ಯಾಡ್ರಿ. ಆ ಕೊಟ್ರಂದ್ರ ನನಗ್ ಬಂದ ಪರಿಸ್ಥಿತಿ ನಿಮಗೂ ಬರ್ತೈತಿ. ಆ ಕೂನ್ ಇಲ್ಲದಾರ್ನ ಒಳಗ್ ಕರಿಬ್ಯಾಡ್ರಿ, ಒಂಚೂರು ನೀರ್ ಕೊಡ್ಬ್ಯಾಡ್ರಿ. ಒಟ್ಟು ತುಡುಗ ಬಾಳ ಹವಾ ಎದ್ದೈತಿ ಈಗ ತುಡುಗರ್ದು. ರೊಕ್ಕ ಒಯ್ತಾರು, ಬಂಗಾರ ಒಯ್ತಾರು, ಚಾಕು ಬಂದೂಕ ತೋರಿಸ್ತಾರ, ಅಂಜಿ ಕೊಟ್ಟಿಗಿಟ್ಟಿರಿ. ಕಲ್ಲು ತಗೊಂಡ್ ಬೆನ್ ಹತ್ರಿ ಅಂದಾಗ ಓಡ್ತಾರ ಅವ್ರು. ನನ್ಗತೆ ಮಾಡ್ರಿ ನೀವು, ಧೈರ್ಯ ಮಾಡ್ರಿ. ಹ್ಮ್.